ವೈಶಾಖ ಬದಲಾಗಿದ್ದಾಳೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಇಲ್ಲಿ ಆಗ್ತಿರೋದೇ ಬೇರೆ. ಯಾಕೆಂದ್ರೆ ಆಕೆ ಬದಲಾಗೇ ಇಲ್ಲ, ಬರೀ ನಾಟಕ ಮಾಡ್ತಿರೋದು. ಬದಲಾಗಿರುವ ರೀತಿ ನಾಟಕ ಮಾಡಿ ಎಲ್ಲರನ್ನೂ ಕೂಡ ನಂಬಿಸ್ಬಿಟ್ಟಿದ್ಲು ಈ ಕಡೆ ಕಿಟ್ಟಿ, ರಾಮಾಚಾರಿ ಮತ್ತೆ ಚಾರುನ. ಆದ್ರೆ ಇಲ್ಲಿ ಸತ್ಯ ಗೊತ್ತಾಗೇ ಬಿಡ್ತು ಚಾರುಗೆ. ಕದ್ದು ಕೇಳಿಸ್ಕೊತಾಳೆ ಚಾರು. ಆ ಒಂದು ಟೈಮ್ನಲ್ಲಿ ಮೊಬೈಲ್ ಅಲ್ಲಿ ಮಾತನಾಡ್ತಿರ್ತಾಳೆ ವೈಶಾಖ, ಕತೆನ ಮುಗಿಸಿ ಹಾಗೆ ಹೀಗೆ ಅಂತ. ಆಗ ಗೊತ್ತಾಗುತ್ತೆ, ನೀನು ಬದಲಾಗಿಲ್ವ ರೀತಿ ನಾಟಕವನ್ನ ಮಾಡ್ತಿದ್ಯಾ, ಆದ್ರೆ ನೀನು ಬದಲಾಗಿಲ್ಲ, ನನ್ಗೆ ಗೊತ್ತಾಯ್ತು, ನಾನು ಕೇಳಿಸ್ಕೊಂಡೆ ನೀನು ಏನ್ ಮಾತನಾಡ್ತಿದ್ಯಾ ಅಂತ, ಯಾಕೆ ಈ ರೀತಿ ಎಲ್ಲ ಮೋಸ ಮಾಡಿದೆ, ಯಾಕೆ ಈ ರೀತಿ ಎಲ್ಲ ಸುಳ್ಳು ಹೇಳಿದೆ ಅಂತ ಈಗ ಕ್ಲಾಸ್ ಅನ್ನ ತೆಗೆದುಕೊಳ್ತಾ ಇದ್ದಾಳೆ ಚಾರು. ವೈಶಾಖ ತುಂಬಾನೇ ನಾಟಕ ಮಾಡ್ಬಿಟ್ಲು. ಮತ್ತೆ ವೀಕ್ಷಕರು ಕೂಡ ತುಂಬಾನೇ ಹಂಗೆ ಅನ್ಕೊಂಡ್ಬಿಟ್ಟಿದ್ರು, ಅದು ವೈಶಾಖ ಬದಲಾಗಿದ್ದಾಳೆ, ಆಕೆ ಒಂದು ರೀತಿಯಲ್ಲಿ ಆಕೆಗೆ ಪಶ್ಚಾತ್ತಾಪ ಆಗಿದೆ, ಜ್ಞಾನೋದಯ ಆಗಿದೆ, ಸೊ ಹೀಗಾಗಿ ತಪ್ಪನ್ನು ಒಪ್ಕೊಂಡು ಕ್ಷಮೆನ ಕೇಳಿದ್ದಾಳೆ ಅಂತ. ಆದ್ರೆ ಆಕೆ ಮಾಡಿದ್ದು ಕಂಪ್ಲೀಟ್ ಆಗಿ ನಾಟಕ. ಮಾನ್ಯತೆ ಮತ್ತೆ ವೈಶಾಖ ಸೇರಿ ಮತ್ತೊಮ್ಮೆ ಈಗ ಸುಪಾರಿಯನ್ನ ಕೊಟ್ಟು ಪ್ಲಾನಿಂಗ್ ಅನ್ನ ಮಾಡ್ಕೋತಿದ್ದಾರೆ. ಒಂದು ವಿಚಾರ ಈಗ ಚಾರುಗೆ ಗೊತ್ತಾಗಿದೆ. ಆದ್ರೆ ಯಾರ ಮೇಲೆ ಸುಪಾರಿ, ಯಾರ ಮೇಲೆ ಪ್ಲಾನಿಂಗ್ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನ ಪತ್ತೆ ಹಚ್ಚಬೇಕಿದೆ ಚಾರು. ಸೊ ಹೀಗಾಗಿ ರೆಡ್ ಹ್ಯಾಂಡ್ ಆಗಿ ವೈಶಾಖನ ಹಿಡಿದು ಪ್ರಶ್ನೆ ಮಾಡಿದಂತ ಟೈಮ್ನಲ್ಲಿ ವೈಶಾಖ ಈಗ ಎದುರ್ಕೋತಿದ್ದಾಳೆ, ಏನು ಕೂಡ ಮಾತನಾಡ್ತಿಲ್ಲ, ಕಂಪ್ಲೀಟ್ ಆಗಿ ಸ್ವಲ್ಪ ಭಯದಲ್ಲಿ ಆಗಿ ನಿಂತ್ಕೊಂಡಿದ್ದಾಳೆ. ನೋಡ್ಬೇಕು ಯಾವ ರೀತಿ ಸಿಕ್ಕಿ ಬೀಳ್ತಾಳೆ, ಏನಾಗುತ್ತೆ. ಈಗ ರಾಮಾಚಾರಿ ಮತ್ತೆ ಕಿಟ್ಟಿ ಅಪಾಯದಲ್ಲಿರುವಂತಹ ವಿಚಾರ ವೈಶಾಖಗೆ ಗೊತ್ತಾಗುತ್ತಾ, ಏನ್ ವಿಚಾರ ಅಂತ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಿದೆ. ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.